ಪ್ರತಿಭಾ ಸ್ಪಂದನ, ನಿಮ್ಮ ಪ್ರತಿಭೆಗೆ ನಮ್ಮದೊಂದು ಪುಟ್ಟ ವೇದಿಕೆ.
ಇಂದು ನಾವು ನಿಮಗೆ ಪರಿಚಯಿಸುತ್ತಿರುವ ಪ್ರತಿಭೆ ಸುಹಾಸ್ ಎಂ. ಇವರು ಮುದ್ದೇಗೌಡ ಎಸ್ ಹಾಗೂ ನಂಜಮಣಿ ದಂಪತಿಯರ ಪುತ್ರನಾಗಿ ಅಕ್ಟೋಬರ್ 1, 2001ರಂದು ಮೈಸೂರು ಜಿಲ್ಲೆಯ ಕನ್ನಾಯಕನ ಹಳ್ಳಿಯಲ್ಲಿ ಜನಿಸಿದರು. ಇವರು ಪ್ರಸ್ತುತ ಜೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ಮೈಸೂರಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇವರ ಕಾವ್ಯನಾಮ ಸುಮುಖ ಹಾಗೂ ಅಂಕಿತನಾಮ ಬೀರೇಶ್ವರ. ಇವರ ಹವ್ಯಾಸಗಳು ಓದುವುದು, ಬರೆಯುವುದು, ವ್ಯವಸಾಯ ಮಾಡುವುದು, ಪರಸ್ಪರ ಸಹಾಯ ಮಾಡುವುದು, ಸಮಾಜ ಸೇವೆ ಮಾಡುವುದು, ಯೋಗ, ಧ್ಯಾನ ಹಾಗೂ ಇತ್ಯಾದಿ. ಇವರು 20ಕ್ಕೂ ಹೆಚ್ಚು ಸ್ವರಚಿತ ಕತೆಗಳನ್ನು ಬರೆದಿದ್ದಾರೆ. 300ಕ್ಕೂ ಹೆಚ್ಚು ಸ್ವರಚಿತ ಕವಿತೆಗಳನ್ನು ಬರೆದಿದ್ದಾರೆ. 50ಕ್ಕೂ ಹೆಚ್ಚು ಸ್ವರಚಿತ ಲೇಖನ ಹಾಗೂ ಪ್ರಬಂಧಗಳನ್ನು ಬರೆದಿದ್ದಾರೆ. ಸಾಹಿತ್ಯ ಕೃಷಿ ಮಾಡುತ್ತಿರುವ ಇವರು 1000ಕ್ಕೂ ಹೆಚ್ಚು ಚುಟುಕು, ಹೈಕು, ಟಂಕ, ಹನಿಕವನ, ಪ್ರೇಮಕವನ, ಶಾಯರಿ, ಅಲಂಕೃತ ಪ್ರಕಾರಗಳು ಹಾಗೂ ಸಣ್ಣ ಕವನಗಳನ್ನು ಇದುವರೆಗೂ ಬರೆದಿದ್ದಾರೆ. ಇವರ ಯುವ ಕಬ್ಬಿಗನ ಬರಹದ ದಾಹ ಎಂದು ಮುಗಿಯದು ಕವನ ಸಂಕಲನ ಮತ್ತು ಬದುಕು ಬರಡು ಲೇಖನ ಬಿಡುಗಡೆಯ ತಯಾರಿಯಲ್ಲಿದೆ. ಅಷ್ಟೇ ಅಲ್ಲದೆ ಇವರು ಕರುನಾಡ ಹಣತೆ ಕವಿ ಬಳಗ ಮೈಸೂರು ಘಟಕದ ಜಿಲ್ಲಾಧ್ಯಕ್ಷರಾಗಿ, ತನುಶ್ರೀ ಪ್ರಕಾಶನದ ಮಾಧ್ಯಮ ಸಂಚಾಲಕರಾಗಿ, ಗುರುಕುಲ ಕಲಾ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿಯಾಗಿ, ಬರಹಗಾರರ ಬಳಗ ಮೈಸೂರು ಘಟಕದ ಜಿಲ್ಲಾ ಸಂಚಾಲಕರಾಗಿ, B24 news ಚಾನೆಲ್ನ ಸದಸ್ಯರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಕಾರ್ಯವೈಖರಿಯಿಂದ ಎಲ್ಲೆಡೆ ಗುರುತಿಸಿಕೊಂಡಿದ್ದಾರೆ ಎಂದೇ ಹೇಳಬಹುದು. ಶ್ರೀಯುತರು ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇವರಿಗೆ ಕನ್ನಡ ಕಣ್ಮಣಿ ಪ್ರಶಸ್ತಿಯು 3 ಬಾರಿ ಲಭಿಸಿದೆ. ಅಲ್ಲದೆ ಕಾವ್ಯಗಳ ಕಾರಂಜಿ ಪ್ರಶಸ್ತಿಯು 2 ಬಾರಿ ಲಭಿಸಿದೆ. ಜ್ಞಾನಪುಟ ಕಣ್ಮಣಿ, ಸಾಂಸ್ಕೃತಿಕ ಸಾರಥಿ, ಜ್ಞಾನಪುಟ ಕುಸುಮ, ಚುಟುಕು ರತ್ನ, ಕವನ ಕಣ್ಮಣಿ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಹಾಗೂ ಅಂತಾರಾಜ್ಯ ಮಟ್ಟದಲ್ಲಿ 30ಕ್ಕೂ ಹೆಚ್ಚು ಪುಸ್ತಕ ಬಹುಮಾನವನ್ನು ಪಡೆದಿದ್ದಾರೆ. ಇವರಿಗೆ 300ಕ್ಕೂ ಹೆಚ್ಚು ಪ್ರಶಸ್ತಿ ಪತ್ರಗಳನ್ನು ಪಡೆದಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದ ಹಲವಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಸನ್ಮಾನಕ್ಕೆ ಪಾತ್ರರಾಗಿದ್ದಾರೆ. ರಾಜ್ಯ ಕರುನಾಡ ಹಣತೆ ಕವಿ ಬಳಗ ಚಿತ್ರದುರ್ಗದ ವತಿಯಿಂದ ವಿಶೇಷ ಸನ್ಮಾನ ಪುರಸ್ಕಾರಕ್ಕೆ ಆಯ್ಕೆ ಮಾಡಿ ಇವರನ್ನು ಸನ್ಮಾನ ಮಾಡಿರುವುದು ವಿಶೇಷ.
ಈ ಅದ್ಭುತ ಪ್ರತಿಭೆಯನ್ನು ನಾವೆಲ್ಲರೂ ಪ್ರೋತ್ಸಾಹಿಸೋಣ. ಇವರ ಸಾಧನೆ ಉತ್ತುಂಗಕ್ಕೇರಲಿ ಎಂದು ಶುಭ ಹಾರೈಸೋಣ.
ಬದುಕೇಕೆ ಹೀಗಾಯ್ತು ಮನುಜ, ದಂಡ ಪಿಂಡ ಎಂದು ತೆಗಳಿಸಿಕೊಂಡು ಶ್ರಮಜೀವಿಯಂತೆ ಬೆವರ ಸುರಿಸದೆ ದಿನ ರಾತ್ರಿ ಎನ್ನದೆ ಮಲಗಿ ಡೊಳ್ಳು ಹೊಟ್ಟೆ ಪಡೆಯುತ್ತಿರುವೆ. ಬೀದಿ ಬೀದಿಗಳಲ್ಲಿ ಜಾತಿ ಜಾತಿ ಎಂದು ನಿನ್ನತನವ ನೀನೇ ಕಳೆದುಕೊಳ್ಳುತ್ತಿರುವೆ. ನಿಮ್ಮ ಪ್ರತಿಭೆಗೆ ಬೇಕೇ ಜಾತಿ ಎಂಬ ಲೇಪ? ಇದು ದೇಶದ ಪ್ರಗತಿಗೆ ಆಗುತ್ತಿರುವುದು ಶಾಪ. ಅನ್ಯರ ತೆಗಳಿಕೆಯ ಮಾತುಗಳನ್ನು ಕೇಳಿ ನಿನ್ನ ಬಯಕೆಗಳನ್ನೆಲ್ಲ ನೀನೇ ಚಿವುಟುತ್ತಿರುವೆ. ಅನುಭವಗಳೆಲ್ಲ ಕೇವಲ ನಿನ್ನಲ್ಲಿ ಮರುಗುತ್ತಿವೆ. ಜೀವನದ ಹಾದಿ ಹೀಗೆ ಸ್ಥಗಿತವಾಯಿತಲ್ಲ ಮನುಜ. ಎಲ್ಲರೊಂದಿಗೆ ಹೊಂದಿಕೆ ಇಟ್ಟುಕೊಳ್ಳುತ್ತಿಲ್ಲ, ಎಲ್ಲರೊಡನೆ ಕತ್ತಿಯ ಹೊಡೆತದಂತೆ ಮಾತನಾಡುವೆ. ಮನಗಳ ಬೆಸೆಯುವ ಚೇತನ ನಿನ್ನಲ್ಲಿಲ್ಲಬೇಕೆ? ನಿನ್ನ ಜೀವನವೇ ಕೇವಲ ರಂಪಾಟ ಏಕೆ ಮನುಜ? ಎಂದೆಂದು ಅನ್ಯರ ಮಾತುಗಳು ನಮ್ಮ ಮನಸ್ಸಿಗೆ ಚುಚ್ಚುತ್ತಿದೆ ಹಾಗೂ ಚುಚ್ಚುತ್ತಲಿದೆ. ನೀ ಹೆದರಿದರೆ ಅಂಥವರಿಗೆಲ್ಲ ಈ ಕಲಿಯುಗದಲ್ಲಿ ನಿನ್ನ ಬದುಕಿಗೆ ಅರ್ಥವೇ ಇರುವುದಿಲ್ಲ ಮನುಜ. ನಿನ್ನ ಬದುಕಿಗೆ ಅರ್ಥವೇ ಇರುವುದಿಲ್ಲ ಮನುಜ. ಧನ್ಯವಾದಗಳು.
ಶ್ರೀ ಸುಹಾಸ್ ರವರಿಗೆ ಧನ್ಯವಾದಗಳು.
ತಾಯಿ ಪ್ರೀತಿಯ ಉಣಿಸಿ ಮಗನನ್ನು ಹುಟ್ಟಿನಿಂದಲೂ ಪ್ರೀತಿ ಮಮತೆ ಕೊಟ್ಟು ಬೆಳೆಸಿದಳು ಅವನನ್ನು. ಮಗ ಅತ್ತರೆ ಕಣ್ಣೀರು ಒರೆಸಿ ಧೈರ್ಯ ತುಂಬುವಳು. ಅವನು ಗೆದ್ದಾಗ ಮನದಲ್ಲಿ ಸಂಭ್ರಮಿಸುವಳು. ಬಡತನದಲ್ಲೇ ಇದ್ದು ಮಗನಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಅವನು ಉತ್ತಮ ಅಂಕ ಗಳಿಸಿದರೆ ಖುಷಿಯ ಪಟ್ಟು ಅವನ ಖುಷಿಗಾಗಿ ಹಗಲಿರುಳು ಪರಿಶ್ರಮ ಪಟ್ಟು ಅವನನ್ನ ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕೆಂಬ ಆಸೆ ಪಟ್ಟಳು. ಮಗನ ಪ್ರೀತಿಯ ಬಗ್ಗೆ ತಿಳಿಯಿತು ಗುಟ್ಟು, ಅವನ ಹೆಣ್ಣು ಮೋಹದ ಪ್ರೀತಿ ಎಲ್ಲರ ಮುಂದಾಯಿತು ರಟ್ಟು. ಇದನ್ನು ತಿಳಿದ ತಾಯಿ ಅಳುತ್ತಾ ಕುಳಿತಳು ದುಃಖಪಟ್ಟು, ದಾರಿ ತಪ್ಪಿದ ಮಗನನ್ನು ನೆನೆದು ಕೊರಗುತ್ತಾ ಕಣ್ಣೀರಿಟ್ಟು. ದಾರಿ ತಪ್ಪಿದ ಮಗನನ್ನು ನೆನೆದು ಕೊರಗುತ್ತಾ ಕಣ್ಣೀರಿಟ್ಟು. ಒಂದೆರಡು ದಿನಗಳ ಹಿಂದೆ ಬಂದ ಗೆಳತಿಗಾಗಿ ತಂದೆ ತಾಯಿಯ ಮರೆತು ಅವಳ ಪ್ರೀತಿಗಾಗಿ ಹೋದೆ. ಅವರಿಬ್ಬರು ನಿನ್ನಿಂದ ಕಂಬನಿ ಹಾಕುವಂತೆ ಮಾಡಿದೆ. ಆದರೂ ತನ್ನ ನೋವನ್ನು ಮರೆಮಾಚಿ ನಗುತ್ತಾ ಇರುವವಳು ತಾಯಿ. ಆದರೂ ತನ್ನ ನೋವನ್ನು ಮರೆಮಾಚಿ ನಗುತ್ತಾ ಇರುವವಳು ತಾಯಿ. ಧನ್ಯವಾದಗಳು.
ನಮ್ಮ ಪ್ರತಿಭಾ ಸ್ಪಂದನ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.